ಭಾರತದ ಇತಿಹಾಸದಲ್ಲಿ ಕೆಲವು ಯುದ್ಧಗಳು ಕೇವಲ ಗೆಲುವು ಸೋಲಿಗಾಗಿ ನಡೆದಿಲ್ಲ, ಅವು ಇತಿಹಾಸದ ದಿಕ್ಕನ್ನೇ ಬದಲಿಸಿವೆ. ಇದು ಕೇವಲ ಎರಡು ಸೇನೆಗಳ ಯುದ್ಧವಲ್ಲ, ಇದು ಉತ್ತರ ಮತ್ತು ದಕ್ಷಿಣ ಭಾರತದ ಶಕ್ತಿಗಳ ಮುಖಾಮುಖಿಯ ಕತೆ. ಒಂದು ಯುದ್ಧ, ಒಂದು ಕ್ಷಣ, ಭಾರತದ ಇತಿಹಾಸವೇ ತಿರುಗಿಬಿದ್ದಿತು. ಉತ್ತರ ಭಾರತದ ಮಹಾ ಸಾಮ್ರಾಟ, ತಾನು ಅಜೇಯನೆಂದು ಕರೆಯಲ್ಪಟ್ಟ ರಾಜ, ಅವನು ದಕ್ಷಿಣದತ್ತ ನಡೆದುಕೊಂಡು ಬಂದನು, ಈ ಭೂಮಿ ತನ್ನದಾಗಬೇಕೆಂದು. ಹಾಗಾದರೆ ಆ ರಾಜ ಯಾರು? ದಕ್ಷಿಣದತ್ತ ಹೊರಟ ಆ ರಾಜ ಯಾರು? ಹಾಗೆ ದಕ್ಷಿಣದ ಮೇಲೆ ದಂಡೆತ್ತಿ ಬಂದ ಆ ರಾಜನ ಶೌರ್ಯ ಯಾವ ರೀತಿ ಇತ್ತು? ಆ ರಾಜನ ಎದುರಿಸಿದ ಭಾರತೀಯ ರಾಜ ಯಾರು? ದಕ್ಷಿಣದ ರಾಜ ಯಾರು ಎಂಬ ಅಂಶವನ್ನು ತಿಳಿಯಲು ಈ ವಿಡಿಯೋದನ್ನು ತಪ್ಪದೇ ನೋಡಿ. ನಮಸ್ಕಾರ ಸ್ನೇಹಿತರೆ, ಈ ಕತೆ ಕೇವಲ ಯುದ್ಧದ ಸೋಲು ಗೆಲುವಿನ ಕಥೆಯಲ್ಲ. ಭಾರತ ಕಂಡ ಇಬ್ಬರು ಮಹಾನ್ ಸಾಮ್ರಾಟರ ಧೈರ್ಯ, ಶೌರ್ಯ ಮತ್ತು ಪ್ರತಿಷ್ಠೆಯ ಕತೆ. ನರ್ಮದಾ ನದಿ ಒಂದು ನದಿ ಮಾತ್ರ ಅಲ್ಲ, ಒಂದು ಕಾಲದಲ್ಲಿ ಅದು ದಕ್ಷಿಣ ಮತ್ತು ಉತ್ತರ ಭಾರತದ ಶಕ್ತಿಗಳ ನಡುವಿನ ಗಡಿಯಾಗಿತ್ತು. ಒಂದು ಕಡೆ ಉತ್ತರ ಭಾರತದ ಮಹಾಚಕ್ರವರ್ತಿ ಹರ್ಷವರ್ಧನ ದಕ್ಷಿಣ ಭಾರತವನ್ನು ಗೆಲ್ಲಬೇಕೆಂದು ದಕ್ಷಿಣದತ್ತ ಹೊರಟನು. ಆದರೆ ನರ್ಮದಾ ನದಿ ದಡದಲ್ಲಿ ಒಬ್ಬ ರಾಜ ನಿಂತಿದ್ದ. ಅವನ ಕಣ್ಣಲ್ಲಿ ಭಯವಿರಲಿಲ್ಲ, ಕೈಯಲ್ಲಿ ಕತ್ತಿ ಮಿಂಚುತ್ತಿತ್ತು. ಅವನೇ ನಮ್ಮ ಹೆಮ್ಮೆಯ ಇಮ್ಮಡಿ ಪುಲಿಕೇಶಿ. ಉತ್ತರ ಭಾರತದ ಮಹಾಚಕ್ರವರ್ತಿ ಹರ್ಷವರ್ಧನ ಅವನ ವಿಜಯಗಳು ಗಂಗಾ ತೀರವನ್ನು ದಾಟಿ ಇನ್ನೂ ದಕ್ಷಿಣದತ್ತ ಮುಖ ಮಾಡಿದ್ದವು. ಆದರೆ ಈ ಪಯಣ ನರ್ಮದಾ ನದಿ ಬಳಿ ನಿಂತು ಹೋಯಿತು. ಅಲ್ಲಿ ಎದುರಾಗಿ ನಿಂತವನು ಚಾಲುಕ್ಯರ ಚಕ್ರವರ್ತಿ, ಕನ್ನಡ ಕುಲತಿಲಕ ಪರಮೇಶ್ವರ, ದಕ್ಷಿಣ ಪಥೇಶ್ವರನೆಂದು ಕರೆಸಿಕೊಳ್ಳುವ ಇಮ್ಮಡಿ ಪುಲಿಕೇಶಿ. ನರ್ಮದಾ ನದಿ ದಡದಲ್ಲಿ ಇಬ್ಬರು ಮಹಾನ್ ಸಾಮ್ರಾಟರ ನಡುವೆ ರೋಚಕ ಕದನ ಏರ್ಪಟ್ಟಿತು. ಕತ್ತಿಗಳು ಡಿಕ್ಕಿ ಹೊಡೆದವು, ಯುದ್ಧ ಭೂಮಿ ಕಂಪಿಸಿತು ಮತ್ತು ಅದಾಗಲೇ ಸಂಭವಿಸಿತು ಹರ್ಷವರ್ಧನನ ಸೋಲು. ಹರ್ಷವರ್ಧನನ ಜೀವನದ ಮೊದಲ ಸೋಲು ಮತ್ತು ದಕ್ಷಿಣ ಭಾರತದ ಮೊದಲ ಮಹಾವಿಜಯ. ಅಂದು ಜನರು ಹೇಳಿದರು, ರಾಜರು ಹಲವರು ಇದ್ದಾರೆ, ಆದರೆ ಸಿಂಹ ಒಂದೇ, ಅದೇ ಇಮ್ಮಡಿ ಪುಲಿಕೇಶಿ. ಯುದ್ಧದಲ್ಲಿ ಪರಾಕ್ರಮ ಶೌರ್ಯ ಮೆರೆದ ಹರ್ಷವರ್ಧನ ದಕ್ಷಿಣ ಭಾರತದ ವೀರಕೇಸರಿ ಪರಮೇಶ್ವರ ಕನ್ನಡ ಕುಲತಿಲಕನ ಶೌರ್ಯ, ಸಾಹಸ, ಧೈರ್ಯದ ಮುಂದೆ ತಲೆಬಾಗಬೇಕಾಯಿತು.
ಯುದ್ಧದಲ್ಲಾದ ಸೋಲಿನ ಕುರಿತು ಹರ್ಷವರ್ಧನನ ಆಸ್ಥಾನ ಕವಿ ಬಾಣಭಟ್ಟನು ಹರ್ಷನ ಹರ್ಷ ಹಾರಿಹೋಯಿತು ಎಂದು ತನ್ನ ಪುಸ್ತಕದಲ್ಲಿ ಉಲ್ಲೇಖಿಸುತ್ತಾನೆ. ಸೋತ ಹರ್ಷವರ್ಧನ ಪುಲಿಕೇಶಿಯೊಂದಿಗೆ ಸ್ನೇಹ ಬಾಂಧವ್ಯದಿಂದ ಇರೋಣ ಎಂದು ಹೇಳುವ ಮೂಲಕ ನರ್ಮದಾ ನದಿಯನ್ನು ತಮ್ಮ ಗಡಿಯನ್ನಾಗಿಸಿಕೊಂಡರು. ಈ ನರ್ಮದಾ ನದಿ ಯುದ್ಧದಿಂದಾಗಿ ಹರ್ಷವರ್ಧನ ಉತ್ತರ ಪಥೇಶ್ವರನಾಗಿ ಇತಿಹಾಸದ ಪುಟದಲ್ಲಿ ತನ್ನ ಹೆಸರಿನಿಂದ ಚಿರಸ್ಥಾಯಿಯಾದರೆ, ನಮ್ಮ ವೀರಕೇಸರಿ, ಕನ್ನಡ ಕುಲತಿಲಕ ಪರಮೇಶ್ವರ ಎಂದು ಕರೆಸಿಕೊಳ್ಳುವ ಇಮ್ಮಡಿ ಪುಲಕೇಶಿ ದಕ್ಷಿಣ ಪಥೇಶ್ವರನೆಂದು ಇತಿಹಾಸದ ಪುಟದಲ್ಲಿ ಸುವರ್ಣಾಕ್ಷರಗಳಿಂದ ತನ್ನ ಗುರುತಿಸಿಕೊಳ್ಳುವ ಮೂಲಕ ಕನ್ನಡ ನಾಡು ನುಡಿಯನ್ನು 7ನೇ ಶತಮಾನದಲ್ಲಿ ಭಾರತದಾದ್ಯಂತ ಪ್ರಜ್ವಲಿಸಿದನು. ಈ ಕಥೆಯು ಕೇವಲ ಇಬ್ಬರು ಮಹಾನ್ ರಾಜರ ನಡುವಿನ ಯುದ್ಧದ ಕಥೆಯಲ್ಲ. ಈ ಕಥೆಯಿಂದಾಗಿ ನಾವೆಲ್ಲರೂ ಬಹುಮುಖ್ಯವಾದ ಸಂಗತಿಯನ್ನು ತಿಳಿದುಕೊಳ್ಳಬಹುದು. ಶಕ್ತಿಯ ಜೊತೆಗೆ ಬುದ್ಧಿವಂತಿಕೆ, ಧೈರ್ಯವಿದ್ದರೆ ಬೃಹತ್ ಸಾಮ್ರಾಜ್ಯವನ್ನೇ ಕಟ್ಟಬಹುದು. ಹಾಗೆ ನಮ್ಮೆಲ್ಲರ ಕನಸುಗಳನ್ನು ಈಡೇರಿಸಿಕೊಳ್ಳಬಹುದು ಎಂದು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಮರೆತು ಹೋದ, ಇತಿಹಾಸದ ಪುಟ ಸೇರಿದ, ಅದೆಷ್ಟೋ ಕೌತುಕವನ್ನೊಳಗೊಂಡ, ಕುತೂಹಲವನ್ನೊಳಗೊಂಡ ಅದೆಷ್ಟೋ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಆಸೆ ಇದೆ. ಹಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಬೆಂಬಲವಿರಲಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದರೋ ಅವರೆಲ್ಲರೂ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡುವುದನ್ನು, ಹಾಗೆ ಕಮೆಂಟ್ ಮಾಡುವುದನ್ನು ಮರೆಯದಿರಿ ಎಂದು ಹೇಳುತ್ತಾ ಮುಂದಿನ ದಿನಗಳಲ್ಲಿ ಸಿಗೋಣ. ಜೈ ಹಿಂದ್.